ನಿಧಾನವಾಗಿ ಮತ್ತೆ ವಕ್ಕರಿಸಿದೆ ಕೊರೊನಾ ಮಹಾಮಾರಿ. ಸೋಂಕು ನಿನ್ನೆವರೆಗೂ ನೋಡಿ ರಾಜ್ಯದಲ್ಲಿ ಮೂವತ್ತೈದು ಕೋವಿಡ್ ಕೇಸ್ಗಳು ದಾಖಲಾಗಿದ್ವು. ನಾಳೆಯಿಂದ ರಾಜ್ಯದಲ್ಲಿ ಮತ್ತೆ ಕೋವಿಡ್ ಟೆಸ್ಟಿಂಗ್ ಶುರುವಾಗ್ತಾ ಇದೆ. ಮಹಾಮಾರಿ ಮತ್ತೆ ಎಂಟ್ರಿ ಕೊಟ್ಟಿದೆ, ಬೆಚ್ಚಿ ಬೀಳಿಸ್ತಾ ಇದೆ ಜನರಿಗೆ. ಕೊರೊನಾ ಹೆಚ್ಚಳ ಆತಂಕ. ಈ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ. ಕೋವಿಡ್ ಪ್ರಕರಣಗಳ ಏರಿಕೆಯನ್ನು ಗಮನಿಸಿ ಮೆಡಿಕಲ್ ಕಾಲೇಜು, ಆಸ್ಪತ್ರೆ, ಜಿಲ್ಲಾಸ್ಪತ್ರೆಗಳಲ್ಲಿ ಕೋವಿಡ್ ಟೆಸ್ಟನ್ನು ಮಾಡಲಾಗುತ್ತೆ. ಯಾರಿಗೆಲ್ಲ ಸಿಂಪ್ಟಮ್ಸ್ ಇದೆಯೋ, ಶೀತ ಅಥವಾ ಜ್ವರ, ತಲೆನೋವು, ಕೆಮ್ಮು ಅಥವಾ ಸಾರಿ ಅಂತಹ ಗುಣಲಕ್ಷಣಗಳಿದಾವೋ ಅಥವಾ ಟೇಸ್ಟ್ ಸಿಗ್ತಿಲ್ವೋ, ವಾಸನೆ ಕಂಡುಹಿಡಿಯೋಕ್ಕಾಗ್ತಾ ಇಲ್ವೋ ಅಂಥವರೆಲ್ಲರೂ ಕೂಡ ಟೆಸ್ಟನ್ನು ಮಾಡಿಸ್ಕೊಳ್ಳೋದು ಒಳ್ಳೆಯದು. ನೋಡಿ, ಕರ್ನಾಟಕದಲ್ಲಿ ಕೂಡ ಮೂರ್ನಾಲ್ಕು ವರ್ಷಗಳ ಹಿಂದೆ ನಾವು ಗಮನಿಸಿದ್ವಿ, ಕೊರೊನಾ ರಣಕೇಕೆಯನ್ನು ಹಾಕಿತ್ತು, ಸಾವಿರಾರು ಮಂದಿಯನ್ನು ಬಲಿ ಪಡೆದಿತ್ತು. ಕ್ವಾರಂಟೈನು ಜೊತೆಗೆ ಲಾಕ್ಡೌನ್ ಅಂತಹ ಪರಿಸ್ಥಿತಿಗಳನ್ನು ಕೂಡ ನಾವು ಎದುರಿಸಿದ್ದೇವೆ. ಈ ಮಹಾಮಾರಿ ನಮಗೆ ಹೊಸದಲ್ಲ, ಆದರೆ ಈಗ ಮತ್ತೆ ಎಂಟ್ರಿ ಕೊಟ್ಟಿರೋದು ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಏನು ಮಾಡಬೇಕಾಗಾದ್ರೆ ಗರ್ಭಿಣಿಯರು, ಮಕ್ಕಳು ಮುಂಜಾಗ್ರತಾ ಕ್ರಮವನ್ನು ವಹಿಸಬೇಕು. ಸರ್ಕಾರದ ಗೈಡ್ಲೈನ್ಸ್ ಇದು. ಜನನಿಬಿಡ ಪ್ರದೇಶದಲ್ಲಿ ಓಡಾಡುವಂತಹ ಸಂದರ್ಭದಲ್ಲಿ ಮಾಸ್ಕನ್ನು ಧರಿಸೋದು ಒಳ್ಳೆಯದು. ಸ್ಯಾನಿಟೈಸು, ಸ್ವಚ್ಛತೆ ಬಗ್ಗೆ ಸಾರ್ವಜನಿಕರು ಹೆಚ್ಚಿನ ಗಮನವನ್ನು ಹರಿಸಬೇಕು. ಸಾರಿ ಗುಣಲಕ್ಷಣಗಳು ಇರುವಂಥರು ಕೊರೋನಾ ಟೆಸ್ಟ್ ಮಾಡಿಸ್ಬೇಕಂದ್ರೆ ಶ್ವಾಸಕೋಶದ ಸಮಸ್ಯೆ, ಉಸಿರಾಟದ ಸಮಸ್ಯೆ, ಮಕ್ಕಳು, ವೃದ್ಧರು ಹಾಗೆ ಆರೋಗ್ಯ ಸಮಸ್ಯೆ ಎದುರಿಸ್ತಾ ಇರುವವರು ಹೆಚ್ಚಿನ ಮುನ್ನೆಚ್ಚರಿಕೆಗಳನ್ನು ವಹಿಸಿಕೊಳ್ಬೇಕು ಅಂತ ಹೇಳಿ ಈಗ ಸರ್ಕಾರ ಮಾರ್ಗಸೂಚಿಯಲ್ಲಿ ತಿಳಿಸಿದೆ. ಅಂದರೆ ಇವು ಕಡ್ಡಾಯ ಅಂತಲ್ಲ, ಪ್ರತಿಯೊಬ್ಬರು ಕೂಡ ಫಾಲೋ ಮಾಡಬೇಕು, ನಮ್ಮಷ್ಟಕ್ಕೆ ನಾವು ಅಲರ್ಟ್ ಆಗಿರಬೇಕು ಅಂತ ಹೇಳಿ ಸರ್ಕಾರ ಈ ಮಾರ್ಗಸೂಚಿಯನ್ನು ಹೊರಡಿಸಿದೆ. ಪ್ರಮುಖವಾಗಿ ಪ್ರತಿಯೊಬ್ಬರು ಕೂಡ ಮಾಸ್ಕನ್ನು ಧರಿಸೋದು ಒಳ್ಳೆಯದು ಮತ್ತು ಸ್ಯಾನಿಟೈಸರ್ ಅವಾಗವಾಗ ಕೈ ತೊಳಿತಾ ಇರಬೇಕು. ಶುಚಿತ್ವಕ್ಕೆ ಮೊದಲ ಆದ್ಯತೆಯನ್ನು ಕೊಡಬೇಕು.
ನಾವು ಏನು ಮುನ್ನೆಚ್ಚರಿಕೆ ಕ್ರಮಗಳು ತಗೊಳ್ಬೇಕು ಅಂತಲೂ ಕೂಡ ಅಥವಾ ಇದು ಅಥವಾ ಇದರ ಬಗ್ಗೆ ಏನು ನಾವು ಹೆಜ್ಜೆಗಳು ಇಡಬೇಕು ಅಂತ ನಮ್ಮ ಟೆಕ್ನಿಕಲ್ ಕಮಿಟಿಯವರು ಕೂಡ ಮಾತನಾಡಿದ್ದಾರೆ ಮತ್ತು ಕೇಂದ್ರ ಸರ್ಕಾರ ಜೊತೆನೂ ನಾವು ಮಾತನಾಡಿದ್ದೇವೆ. ಇಡೀ ದೇಶದಲ್ಲಿ ಎಲ್ಲೂ ಗಂಭೀರವಾದ ಪರಿಸ್ಥಿತಿ ಏನೂ ಇಲ್ಲ. ಇಡೀ ದೇಶದಲ್ಲೇ ಸುಮಾರು ಇನ್ನೂರ ಐವತ್ತೇಳು ಇನ್ನೂರ ಐವತ್ತೆಂಟು ಕೇಸಸ್ ದಾಖಲಾಗಿದೆ ಅಷ್ಟೇ ನಮ್ಮ ದೇಶದಲ್ಲಿ. ಕೇಂದ್ರ ಸರ್ಕಾರ ಹೇಳಿ ಹೇಳಿರೋ ಪ್ರಕಾರ ನಮ್ಮ ರಾಜ್ಯದಲ್ಲಿ ಮೂವತ್ತು ಐದಿದೆ. ಆದ್ದರಿಂದ ನಾವು ಇದನ್ನು ಖಂಡಿತವಾಗಿಯೂ ಯಾವುದೂ ಭಯಪಡಬೇಕಾಗಿಲ್ಲ. ಈ ಕೋವಿಡ್ ಬಂದಿರತಕ್ಕಂಥವ್ರಿಗೂ ಕೂಡ ಅವರಿಗೆ ಭಾಳ ಒಂದು ಮೈಲ್ಡ್ ಸಿಂಪ್ಟಮ್ಸ್ ಅಂತ ಹೇಳ್ಬೋದು. ಅವ್ರಿಗೆ ಯಾವುದೇ ರೀತಿಯ ಒಂದು ಸೀರಿಯಸ್ ಗಂಭೀರವಾದಂಥ ಒಂದು ಕಂಡೀಷನ್ ಇಲ್ಲ. ಮತ್ತು ನಾವು ಈಗಾಗಲೇ ಏನು ಭಾಳ ಒಂದು ಮುಖ್ಯವಾಗಿ ನಾವು ಏನು ಹೇಳಿದ್ದೇವೆ ಅಂತ ಹೇಳಿದ್ರೆ, ಈ ಸಾರಿ ಪ್ರಕರಣಗಳ.
ಬೆಳಗಾವಿಯಲ್ಲಿ ಇಪ್ಪತ್ತೈದು ವರ್ಷದ ಗರ್ಭಿಣಿಗೆ ಕೊರೋನಾ ಪಾಸಿಟಿವ್ ಕಾಣಿಸಿಕೊಂಡಿದೆ. ಬೆಳಗಾವಿ ಡಿಎಚ್ಒ ಡಾಕ್ಟರ್ ಈಶ್ವರ್ ಗಡಾದ್ ತುರ್ತು ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ಕೊಟ್ಟಿದ್ದಾರೆ. ಕೊರೋನಾ ಸೋಂಕಿತೆ ಸರಿಯಾಗಿ ಟ್ರಾವೆಲ್ ಹಿಸ್ಟ್ರಿಯನ್ನು ಕೊಡುತ್ತಾ ಇಲ್ಲ. ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಕೊರೋನಾಗೆ ಯಾರೂ ಆತಂಕ ಪಡುವ ಅಗತ್ಯ ಇಲ್ಲ. ಸಾರ್ವಜನಿಕರು ಕೊರೋನಾ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಜಿಲ್ಲೆಯ ಎಲ್ಲ ಆಸ್ಪತ್ರೆಗಳಲ್ಲಿ ಕೋವಿಡ್ ವಾರ್ಡ್ಗಳನ್ನು ಮಾಡಲಾಗ್ತಾ ಇದೆ. ಸಭೆ ಸಮಾರಂಭದಲ್ಲಿ ಮಾಸ್ಕ್ ಧರಿಸುವಂತೆ ಡಿಎಚ್ಒ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಆಲ್ಮೋಸ್ಟ್ ಒಂದು
ಪಾಸಿಟಿವ್ ಆಗಿದ್ದಾರೆ. ಇವ್ರದ್ದು ಟ್ರಾವೆಲ್ ಹಿಸ್ಟ್ರಿ ಇದೆಯಲ್ಲ, ಅವರ ಸಿಂಪ್ಟೊಮ್ಯಾಟಿಕ್ ಕನ್ವರ್ಟ್ ಆಗಿದೆ.
ಟ್ರಾವೆಲ್ ಹಿಸ್ಟ್ರಿ ಇದೆ, ಬಟ್ ಆ ಅದು ಆಲ್ಮೋಸ್ಟ್ ಒಂದು ತಿಂಗಳು ಹಿಂದೆ ಹೋಗಿದ್ದಾರಂತೆ ಒಬ್ರು ಅಂತಾರೆ, ಒಬ್ಬರು ಅವರ ಯಜಮಾನ್ರು ಹೇಳ್ತಾರೆ ಇಲ್ಲ ಹೋಗಿಲ್ಲ ಅಂತಾರೆ. ಅದು ಸರಿಯಾದ ಮಾಹಿತಿ ಕ ಕೊಡ್ತಾ ಇಲ್ಲ ಅವರು. ಅವ್ರ ಟ್ರಾವೆಲ್ ಹಿಸ್ಟ್ರಿ ಸರಿಯಾಗಿಲ್ಲ. ಅವ್ರು ಪುನಃ ಇಂದ ಹೋಗಿದ್ರಂತೇಳಿ ಒಬ್ಬರು ನಮಗೇನೋ ಹೇಳಿದರು, ಬಟ್ ಅವರ ಯಜಮಾನ್ರನ್ನ ನಾವು ವಿಚಾರಿಸಿದಾಗ ನಾವು ಹೋಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರೆಲ್ಲಿ ಹೋಗಿಲ್ಲ, ಇಲ್ಲೇ ಇದ್ದಾರೆ ಅಂತ ಹೇಳ್ತಾರೆ.
ಗಡಿಭಾಗದಲ್ಲಿ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ ಅಂತ.
ಹಾಗಾದರೆ ದೇಶದಲ್ಲಿ ಕೋವಿಡ್ ಪ್ರಕರಣಗಳ ಸಂಖ್ಯೆ ಎಷ್ಟು ಅಂತ ನಾವು ನೋಡೋದಾದರೆ ನೋಡಿ, ಇಲ್ಲಿವರೆಗೂ ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಪ್ರಕರಣಗಳು ದೇಶದಲ್ಲಿ ವರದಿಯಾಗಿದ್ದಾವೆ. ಕೇರಳದಲ್ಲಿ ಅತಿ ಹೆಚ್ಚು. ನೋಡಿ, ಪದೇ ಪದೇ ಕೇರಳದವರೇ ಕಂಟಕವಾಗ್ತಾರೆ. ಮೊದಲು ಕೇಸು ಕಂಡುಬರೋದು ಇಲ್ಲಿ, ಹೈಯೆಸ್ಟ್ ಕೇಸ್ ಇರೋದು ಇಲ್ಲಿ. ಲಾಸ್ಟ್ ಟೈಮ್ ನಾವು ನೋಡಿದ್ವಲ್ಲ, ಕೇರಳದಲ್ಲಿ ಇನ್ನೂರ ಎಪ್ಪತ್ತ್ಮೂರು ಕೇಸ್ಗಳು ದಾಖಲಾಗಿದ್ದಾವೆ. ಮಹಾರಾಷ್ಟ್ರದಲ್ಲಿ ಸೆಕೆಂಡ್ ಹೈಯೆಸ್ಟ್ ನಲವತ್ತೈದು, ಗುಜರಾತ್ನಲ್ಲಿ ನಲವತ್ತು ಕೋವಿಡ್ ಪ್ರಕರಣಗಳು, ಕರ್ನಾಟಕ ಮೂವತ್ತೈದು, ಹಾಗೆ ದೆಹಲಿಯಲ್ಲಿ ಇಪ್ಪತ್ತ್ಮೂರು ಪ್ರಕರಣ. ಆದರೆ ತಮಿಳುನಾಡಲ್ಲಿ ಹನ್ನೆರಡು, ಹರಿಯಾಣದಲ್ಲಿ ಐದು, ಒಟ್ಟು ದೇಶಾದ್ಯಂತ ನಾನ್ನೂರ ಮೂವತ್ತ್ಮೂರು ಪ್ರಕರಣಗಳು ವರದಿಯಾಗಿದ್ದಾವೆ. ಹಾಗಾದರೆ ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಕೊರೋನಾ ಕೇಸ್ಗಳು ಪತ್ತೆಯಾಗಿದ್ದಾವೆ? ಕೇವಲ ಬೆಂಗಳೂರು ಅಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಕೋವಿಡ್ ನೈನ್ಟೀನ್ ವ್ಯಾಪಿಸಿದೆ. ಬೆಂಗಳೂರಲ್ಲಿ ಮೂವತ್ತೆರಡು ಕೇಸು, ಬೆಳಗಾವಿಲಿ ಒಂದು, ಬಳ್ಳಾರಿಲಿ ಒಂದು, ವಿಜಯನಗರ ಒಂದು, ಒಟ್ಟು ಮೂವತ್ತೈದು ಕೇಸ್ಗಳು ಇದು. ಅಂದರೆ ಇಪ್ಪತ್ತ್ಮೂರನೇ ತಾರೀಕಿನ ಡೇಟಾ ಇದು.